Hi friends, welcome to NNN Fashion 369 YouTube channel. Customer blouse ಮತ್ತು ಸ್ಯಾರಿ ಸೊ ಎರಡೂ ಸಹ ರೆಡಿಯಾಗಿದೆ ಇಲ್ಲಿ. ಸೊ ನಾನು ಜಸ್ಟ್ ಟ್ರಯಲ್ಗೋಸ್ಕರ ಈ ಗೊಂಬೆಗೆ ಹಾಕಿ ಟ್ರೈ ಮಾಡಿದ್ದೀನಿ. ಸೊ ಬ್ಲೌಸ್ ಕಂಪ್ಲೀಟ್ ಆಗಿದೆ, ಸೀರೆ ಸಹ ಅದ್ರ ಜಿಗ್ಜಾಗು ಫಾಲು ಕಂಪ್ಲೀಟ್ ಆಗಿದೆ. ಸೊ ಈ ರೀತಿ ಇದೆ. ಸೊ ನಾನು ತಿಳಿದಿರೋ ಮಟ್ಟಕ್ಕೆ <laughs> ಟ್ರೈ ಮಾಡಿದ್ದೀನಿ ಗೊಂಬೆಗೆ ಹಾಕೋಕ್ಕೆ. ಸೊ ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ಟ್ರಯಲ್ ಮಾಡಿದ್ದೀನಿ. I hope ಕಸ್ಟಮರ್ಗೆ ಇದು ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅವ್ರಿಗೂ ಸಹ ಇದನ್ನ ಸೆಂಡ್ ಮಾಡ್ತೀನಿ, <laughs> ನೋಡೋಣ ಏನಂತಾರೆ ಅಂತ. Thank you.